ತಂತ್ರಜ್ಞಾನ ಯುಗದಲ್ಲಿ ನಾವು ಎಷ್ಟೇ ಮುಂದುವರೆದರೂ ಸಹ ಕೌಶಲ್ಯ ಇಲ್ಲದಿದ್ದರೆ ಜೀವನದಲ್ಲಿ ಸಫಲತೆಯನ್ನು ಕಾಣೋದು ಕಷ್ಟ. ಅದರಿಂದ ವಿದ್ಯಾಭ್ಯಾಸದ ಜೊತೆಗೆ ಕೌಶಲ್ಯವನ್ನು ವೃದ್ಧಿಸಿಕೊಳ್ಳಬೇಕು ಎಂದು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷ ಬಿ ಗೋಪಿನಾಥ್ ಹೇಳಿದ್ದಾರೆ.
Thank you. ಶಿವಮೊಗ್ಗದಲ್ಲಿರೋ ಮಕ್ಕಳಿಗೆ ಬೇರೆ ಕಡೆ ಎಲ್ಲೂ ಹೋಗಿ ಕಲ್ತ್ಕೊಳ್ಳೋ ಬದಲು ಇಲ್ಲೇ ಕಲ್ತ್ಕೊಬೇಕು ಅನ್ನೋದು ಉದ್ದೇಶ. ನೀವೆಲ್ಲ ಚೆನ್ನಾಗಿ ಕಲಿತು ಹೊಂದಿರುವಂಥ ಜನ ಇದ್ದರೆ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಶಿವಮೊಗ್ಗಕ್ಕೆ ಕರೆದ್ಬಿಟ್ಟು ಅವರು ಇಲ್ಲಿ ಅವರ ವ್ಯವಹಾರ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಮಕ್ಕಳು ಇಲ್ಲೇ ಕೆಲಸ ಮಾಡಬೇಕು, ಅದು ನಮ್ಮ ಉದ್ದೇಶ. ನಿಮಗೆ ಇಲ್ಲೇ ನೀವು ಬೆಂಗಳೂರು ಹೋಗಬೇಕಾಗಿಲ್ಲ, ಬಾಂಬೆ ಹೋಗಬೇಕಾಗಿಲ್ಲ, ಡೆಲ್ಲಿ ಹೋಗಬೇಕಾಗಿಲ್ಲ. ಶಿವಮೊಗ್ಗದಲ್ಲಿ ಎಲ್ಲ ಥರ ಕೌಶಲ್ಯ ಇರುವಂಥ ಮಕ್ಕಳು ಸಿಗ್ತಾರೆ. ಇಲ್ಲಿಗೆ ಕಂಪನಿಗಳು ಬರಬೇಕು, ನೀವು ಕಂಪ್ನಿ ಹುಡ್ಕೊಂಡು ಹೋಗ್ಬಾರ್ದು, ಕಂಪನಿ ನಮ್ಮನ್ನು ಹುಡ್ಕೊಂಡು ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಅದನ್ನು ಸಹಕಾರ ಮಾಡೋಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ. ನೀವು ಅದನ್ನು ಮಾಡ್ತೀರಾ ಅನ್ನೋ ನಂಬಿಕೆಯಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. All the best.
ಉದ್ಘಾಟನೆಯಾಗಿದೆ. ಈ ಉದ್ಘಾಟನೆಯಲ್ಲಿ ನಮ್ಮ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಗೋಪಿನಾಥ್ರವರಿಂದ.
ಇದರ ಮಧ್ಯದಲ್ಲಿ ಬದಲಾವಣೆ ಜಗದ ನಿಯಮ. ಉದ್ಯೋಗ ಇದರ ಮಧ್ಯ commerce, PUC, commerce, PUC, commerce, PUC ಇದು ಬರ್ತಾ ಇತ್ತು PUCಗೆ.
ಉದ್ಘಾಟನೆಯನ್ನ ಮಾಡಬೇಕಾಗಿ.
ಕುಮಾರ್, ನೀವೇ ತಾನೇ ಲೀಡರು, ನೀವು ಹೋಗಿ ಕೂತ್ಬಿಟ್ರೆ ತೆಗಿಬೇಕು, 100% ಮಾರ್ಕ್ಸ್ ಬರಬೇಕು. ಸೊ ನೀವು ಮುಂದೆ ಹೋಗಿ ಯಾವ ಕೌಶಲ್ಯ ಬೇಕು ಅದನ್ನು ಯಾವ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ, ಸ್ಕೂಲ್ಗಳಲ್ಲಿ ಹೇಳ್ಕೊಡ್ತಾ ಇಲ್ಲ. ನಮ್ಮ ಉದ್ದೇಶ, ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಉದ್ದೇಶ ಏನಂದರೆ,
ಇಲ್ಲಿ ಸ್ವಲ್ಪ ಭಾಳ ಓದ್ದವರೆಲ್ಲ ಯಾಕೆ ಸಕ್ಸಸ್ ಆಗಿಲ್ಲ ಅನ್ನೋಕ್ಕೆ ಸ್ಕಿಲ್ ಇರ್ಲಿಕ್ಕಿಲ್ಲ. ಸ್ಕಿಲ್ ಇದ್ರೆ ಮಾತ್ರ ಏನೆಲ್ಲ ಮಾಡಕ್ಕೆ ಸಾಧ್ಯ. ಯಾಕಂದ್ರೆ ಬಹುತೇಕ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ಗಳಲ್ಲಿ ಭಾಳಷ್ಟು ಜನ ಎಜುಕೇಶನ್ ಕಡಿಮೆ ಇದ್ರೂ ಸಕ್ಸಸ್ ಯಾಕಾಗಿರ್ತಾರೆ ಅಂದರೆ ಸ್ಕಿಲ್ಲಿಂದ.
ಕ್ವಶನ್ ಮಾರ್ಕ್ ಅಲ್ಲಿ ಇದೆ ಇನ್ನು. ಅವಶ್ಯಕತೆ ಇದೆ ಗೊತ್ತು, ಯಾಕೆ ಅಂತ ಗೊತ್ತಿಲ್ಲ. ಯಾವಾಗ ಗೊತ್ತಾಗುತ್ತೆ ಅಂದ್ರೆ ನೀವೆಲ್ಲ ನೆಕ್ಸ್ಟ್ ಒಂದು ಜಾಬಿಗೆ ಹೋಗ್ತೀರಾ ಅಥವಾ ಹೊಸ.